ವೀಕ್ಷಕರೇ, ನಿಮ್ಮ ಅಚ್ಚುಮೆಚ್ಚಿನ A1 kannada ಸುದ್ದಿ ವಾಹಿನಿಗೆ ಸ್ವಾಗತ. HAVERI ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಶ್ರೀ ಕಬ್ಬಿನ ಕಂತಿ ಮಠದ ಪಟ್ಟಾಧ್ಯಕ್ಷರಾದ ಶಿವಾಚಾರ್ಯ ರತ್ನ ಶ್ರೀ ಶಬ್ರ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಷಷ್ಠಬ್ದಿ ಸಮಾರಂಭದ ಪ್ರಕಟಣಾ ಪತ್ರಿಕೆಗೆ ಚಾಲನೆ ನೀಡಲಾಯಿತು. ಹೌದು ಪ್ರಿಯ ವೀಕ್ಷಕರೇ, ಸ್ಥಳೀಯ ರಟ್ಟಿಹಳ್ಳಿ ತಾಲೂಕಿನ ಸಿದ್ಧಲಿಂಗೇಶ್ವರ ಸಭಾಭವನದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆಯ ಗಣ್ಯಮಾನ್ಯರು ಮಾತನಾಡಿ, ಶ್ರೀಗಳ ಷಷ್ಠಬ್ದಿ ಸಮಾರಂಭವನ್ನ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೆಯಲಿರುವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಟ್ಟುಗೂಡಿ ತನು ಮನ ಧನ ಸಹಾಯದೊಂದಿಗೆ ಶ್ರೀಗಳ ಕಾರ್ಯಕ್ರಮವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸೋಣ ಎಂದು ಹೇಳಿದರು. ಈ ಕಾರ್ಯಕ್ರಮದ ಪ್ರಧಾನ ಸಂಚಾಲಕರಾದ ಶ್ರೀ ಚಿದಾನಂದ್ ಎಸ್ ಮಠದವರು ಮಾತನಾಡಿ, ನಮ್ಮ A1 kannada ಸುದ್ದಿ ಮಾಧ್ಯಮದೊಂದಿಗೆ ಮಾತನಾಡಿ ಅವರು, ಈ ಭಾಗದ ಸ್ವಾಮಿಗಳು ಪ್ರತಿದಿನ, ಪ್ರತಿ ವಾರ, ಪ್ರತಿ ವರ್ಷ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಅದನ್ನ ಜನ ಮನಕ್ಕೆ ಮುಟ್ಟಿಸಬೇಕು. ಆ ಜನರು ಈ ಕಾರ್ಯಕ್ರಮಕ್ಕೆ ಉದಾರವಾಗಿ ಪಾಲ್ಗೊಳ್ಳಬೇಕು. ಈ ಮಾಧ್ಯಮದ ಮೂಲಕ ನಾನು ಕೇಳಿಕೊಳ್ಳೋದು ನಮ್ಮ ಸದ್ಭಕ್ತ ಸಮುದಾಯಕ್ಕೆ ಎಷ್ಟೇ, ತಾವು ಕೂಡ ದಯಮಾಡಿ ಉದಾರವಾಗಿ ಅತ್ಯಂತ ಹೃದಯ ವೈಶಾಲ್ಯದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಈ ಮೂಲಕ ನಿಮ್ಮನ್ನೇ ನೀವು ಗೌರವಿಸಿದಂತಾಗುತ್ತದೆ. ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಉತ್ತಮ ಸತ್ಕಾರ ಮಾಡುವಂತ ವ್ಯಕ್ತಿಗೆ ಪ್ರೋತ್ಸಾಹಿಸಿ ಗೌರವಿಸುವಂತಾಗುತ್ತದೆ. ಆದ ಕಾರಣ ತಾವುಗಳು ಎಲ್ಲರೂ ಬನ್ನಿ, ತಮ್ಮವರನ್ನ ಕರೆತನ್ನಿ, ಈ ಷಷ್ಠಬ್ದಿ ಸಮಾರಂಭದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಎಂದು ನುಡಿದರು. ಈ ಪ್ರಕಟಣಾ ಪತ್ರಿಕೆ ಕಾರ್ಯಕ್ರಮದ ಚಾಲನೆ ಕೊಡುವ ಕಾರ್ಯಕ್ರಮದಲ್ಲಿ ಪಿ ಡಿ ಬಸನಗೌಡರ್, ಹನುಮಂತಗೌಡ ಭರಮಣ್ಣವರ್, ಮಂಜುನಾಥ್ ತಂಬಾಕದ್, ಪರಮೇಶಪ್ಪ ಹಲಗೇರಿ, ಶಂಭಣ್ಣ ಗೋಳಪ್ಪನವರ್, ಈರಣ್ಣಗೌಡ ಪ್ಯಾಟಿಗೌಡ್, ಮಾಲ್ತೇಶ್ ಗಂಗೋಳ್, ವಸಂತ್ ದ್ಯಾವಕ್ಕಳವರ್, ಪ್ರಭುಲಿಂಗಸ್ವಾಮಿ ಕಬ್ಬಿಣ ಕಂತಿಮಠ ಹಾಗೂ ಊರಿನ ಹಿರಿಯರು, ಶ್ರೀಗಳ ಭಕ್ತರು ಪಾಲ್ಗೊಂಡಿದ್ರು. ವರದಿಗಾರರು Yallappa Marathe, A one Kannada news, Hirekerur.
ಷಟಸ್ಥಲ ಬ್ರಹ್ಮಿ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈ ಒಂದು ಪ್ರಕಟಣೆಯನ್ನು ಉದ್ಘಾಟನೆ ಮಾಡಲು ಆಗಮಿಸಿರ್ತಕ್ಕಂಥ, ಈಗಾಗಲೇ ಮಾಡಿರುವ ನಿವೃತ್ತ I A S ಅಧಿಕಾರಿ ಆಗಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ ತಂಬಾಕರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕೆ ಎಂ ಎಫ್ ನಿರ್ದೇಶಕರು ಆಗಿರ್ತಕ್ಕಂಥ ಹನುಮಂತಗೌಡ ಭರಮಣ್ಣ ಅವರೇ, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ತೇಶ್ವರ ಗಂಗೋಡ್ ಅವರೇ, ನಿವೃತ್ತ ಪ್ರಾಚಾರ್ಯ ಆಗಿರ್ತಕ್ಕಂಥ ಪ್ರಭುಲಿಂಗ ಸ್ವಾಮಿ ಕಬ್ಬಿಣಕಟ್ಮಠ ಗುರುಗಳವರೇ.
ಕಾರ್ಯಕ್ರಮ ಕೂಡ ಆ, ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಅವತ್ತಿನ ದಿವಸ ಹಮ್ಮಿಕೊಂಡಿದ್ರಿಂದ ಒಂದು ವಿಶೇಷವಾದ, ಒಂದು ಭಕ್ತಿಪೂರ್ವಕವಾದ, ಒಂದು ವಿಶೇಷವಾದ ಆ, ಈ ಹಿಂದೂ ಆಗಿರಬಾರ್ದು, ಮುಂದೆ ಕೂಡ ಆಗಿರಬಾರ್ದು, ಆ ರೀತಿ ಒಂದು ಕಾರ್ಯಕ್ರಮ ನಾವೆಲ್ಲ ಸೇರಿ ಮಾಡಿ ವಿಜೃಂಭಣೆಯಿಂದ ಈ ಒಂದು ಷಷ್ಠಿ ಗುರುಗಳ, ಯಾಕಂದ್ರೆ ಗುರುಗಳ ಸೇವೆ ಅಪಾರ, ಆ ಕಬ್ಬಿನಕಂತಿ ಮಠದ ಸೇವೆ ಅಪಾರ. ಈ ಈ ಮಠ ಆಶೀರ್ವಾದದಿಂದ ಪಡ್ಕೊಂಡಂತ ನಾವೆಲ್ಲ ಬಹಳ ಜೀವನದಲ್ಲಿ ಬಹಳ ಶಾಂತಿ ಮತ್ತು ಸಮೃದ್ಧಿಯಿಂದ ಮತ್ತು.
ಶುಭ ಸಂಜೆಯ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಷಷ್ಠಾಬ್ದಿ ಕಾರ್ಯಕ್ರಮದ ಪ್ರಯುಕ್ತ.
ಸೇವೆ ಸಲ್ಲಿಸ್ತಾರೆ. ಬಹುಮುಖ್ಯವಾಗಿ ನಮ್ಮ ಷಟ್ಸ್ಥಲ ಬ್ರಹ್ಮಿ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಏನು ತಮ್ಮ ಧಾರ್ಮಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸೇವೆಯನ್ನ ತಮ್ಮ ಈ ಅರವತ್ತು ವರ್ಷಗಳ ಸುದೀರ್ಘ ಕಾಲದಲ್ಲಿ ಮಾಡಿರುವಂತಹ ಸೇವೆಯನ್ನ, ಜನಪರ ಸಮಾಜಮುಖಿ ಸೇವೆಯನ್ನ ಗುರುತಿಸಿ ಗೌರವಿಸಿ ಅವರಿಗೆ ನಾವು ಒಂದು ಗುರುವಂದನೆಯನ್ನು ಸಲ್ಲಿಸಬೇಕು, ಷಷ್ಠಿ ಪೂರ್ತಿ ಸಮಾರಂಭವನ್ನು ಆಚರಿಸಬೇಕು. ಆ ಮೂಲಕ ಗುರುವಂದನೆಯನ್ನು ಸಲ್ಲಿಸಿ ನಾವೆಲ್ಲ ಕೃತಾರ್ಥರಾಗಬೇಕು ಅನ್ನೋ ಭಾವನೆಯಿಂದ ನಾವು ಕಾರ್ಯನಿರತವಾಗಿದ್ದೇವೆ. ಇವತ್ತಿನ ದಿನ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತು, ಏಪ್ರಿಲ್ ಇಪ್ಪತ್ತೊಂದರಂದು ಮೂರು ದಿನಗಳ ಸುದೀರ್ಘ ಕಾಲ ನಡೆಯಲಿರುವ ಈ ಸಮಾರಂಭದಲ್ಲಿ ಮೊದಲನೇದಾಗಿ ನಮ್ಮ ಸನಾತನ ಪರಂಪರೆಯಂತೆ ಗುರುವಿಗೆ ವಂದನೆ ಸಲ್ಲಿಸುವಂತ ಹಲವಾರು ಪೂಜಾ ವಿಧಾನಗಳಿರ್ತವೆ. ನಂತರ ಹಿರಿಯ ಗುರುಗಳಾದ ರಂಭಾಪುರಿ ಜಗದ್ಗುರುಗಳ ಒಂದು ಸಾನ್ನಿಧ್ಯ ಇರ್ತದೆ. ನಮ್ಮ ನೊಣವಿನಕೆರೆಯ ಕಾಡಸಿದ್ದೇಶ್ವರ ಮಠದ ಕರಿ ವೃಷಭ ಶೇ ಮನ್ನಿಪುರ ಕರಿ ವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯ ಇರ್ತದೆ. ಅಷ್ಟಲ್ಲದೆ ಹಲವಾರು ಹತ್ತಾರು ಕಾರ್ಯಕರ್ತರ ಒಂದು ನಿರಂತರ ಸೇವೆಯೊಂದಿಗೆ ಈ ಕಾರ್ಯಕ್ರಮ ನಡೀತದೆ.